ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು, ಆನೆ ಕುದುರೆ ಪ್ರೇಮಿ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಇವತ್ತು ಒಂದು ಸ್ಪೆಷಲ್ ಆಗಿ ಒಂದು ವೆಜಿಟೇರಿಯನ್ ಮಾಡೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅದು ಅಂತಂದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಇವತ್ತು ಸಾಟರ್ಡೆ ಡಿನ್ನರ್. ಇವತ್ತು ನಮ್ಮ ಮನೆಯಲ್ಲಿ ಏನಪ್ಪಾ ಅಂದ್ರೆ ಇವತ್ತು ವೆಜಿಟೇರಿಯನ್ ಸ್ಪೆಷಲ್. ಇವತ್ತು ಬೀಟ್ರೇಟ್ ಗೊಜ್ಜು. ಅಂದ್ರೆ ಬೀಟ್ರೇಟ್ ಅನ್ನ ನಾಲ್ಕೈದು ತರ ಮಾಡ್ತಾರೆ ಸ್ನೇಹಿತರೆ. ಆದ್ರೆ ಇವತ್ತು ನಾವು ಮಾಡ್ತಾ ಇರೋದು ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ಒಂದು ವೆರೈಟಿ ಅಂತ ಹೇಳ್ಬೋದು. ಯಾವ ತರ ಅಂತಂದ್ರೆ, ಒಂದು ಬೀಟ್ರೇಟ್ ಅನ್ನ ತುರಿದು ಬೀಟ್ರೇಟ್ ಪಲ್ಯ ಮಾಡ್ತಾರೆ, ಬೀಟ್ರೇಟ್ ಅನ್ನ ಕಟ್ ಮಾಡಿ ಬೀಟ್ರೇಟ್ ಗೊಜ್ಜು ಮಾಡ್ತಾರೆ. ನಾವೇನ್ ಮಾಡ್ತೇವಿ ಅಂದ್ರೆ ಬೀಟ್ರೇಟ್ ಅನ್ನ ಕಟ್ ಮಾಡಿ ಅದನ್ನ ಒಂದು ಪಲ್ಯ ಟೈಪ್ ಮಾಡ್ತಾ ಇದೀವಿ. ಇದೊಂಥರ ಡಿಫ್ರೆಂಟ್ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ನಾನು ನಿಮ್ಗೆ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ಬಾಣ್ಲಿ ಇಟ್ಟು ಎಣ್ಣೆ ಹಾಕಿ, ಮತ್ತೆ ಸಾಸಿವೆ ಹಾಕಿ, ಮತ್ತೆ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಇವಾಗ ಈರುಳ್ಳಿ ಹಾಕ್ತಾ ಇದೀವಿ. ಈರುಳ್ಳಿ ಏನಪ್ಪಾ ಅಂತಂದ್ರೆ, ಈರುಳ್ಳಿ ಸ್ವಲ್ಪ ಯಾವುದೇ ಅಡುಗೆ ಮಾಡಿದ್ರು ಸ್ವಲ್ಪ ಜಾಸ್ತಿ ಹಾಕೊಬೇಕಲ್ವ ಸ್ನೇಹಿತರೆ. ನೋಡಿ, ಇವಾಗ ನಾನು ಒಂದು ಬಾಣ್ಲಿಗೆ ಈರುಳ್ಳಿ ಹಾಕ್ತಾ ಇದ್ದೀವಿ. ಹಾಗೆ ನೋಡಿ ಸ್ನೇಹಿತರೆ, ಇವಾಗ ನಾನು ನಿಮ್ಗೆ ಬಾಣ್ಲಿನಲ್ಲಿ ಇವಾಗ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ಎಷ್ಟು ಫ್ರೈ ಮಾಡ್ಕೊಬೇಕು ಅಂತಂದ್ರೆ ಗೊತ್ತಲ್ಲ ನಿಮ್ಗೆ, ಈರುಳ್ಳಿ ಒಂದು ಕಲರ್ ಬರಬೇಕು, ಕಲರ್ ಅಷ್ಟು ಫ್ರೈ ಮಾಡ್ಕೊಬೇಕು. ಮಿನಿಮಮ್ ಅಂದ್ರು ಒಂದು 3 ಮಿನಿಟ್ಸ್ ಈರುಳ್ಳಿನ ಫ್ರೈ ಮಾಡಲೇಬೇಕು. 3 ಮಿನಿಟ್ಸ್ ಫ್ರೈ ಮಾಡಿದ್ರೆ ಅದು ಈರುಳ್ಳಿ ಕಲರ್ ಚೇಂಜ್ ಆಗುತ್ತೆ, ಮತ್ತೆ ಒಂದು ಒಳ್ಳೆ ಫ್ರೈ ಆಗುತ್ತೆ ಈರುಳ್ಳಿ, ಮತ್ತೆ ಅಡುಗೆ ತುಂಬಾ ಟೇಸ್ಟ್ ಆಗಿರ್ತದೆ. ನೋಡಿ, ಹಾಗೇನೆ ಇವಾಗ ಸ್ನೇಹಿತರೆ, ಇವಾಗ ಹಾಕೋತಾ ಇರೋದು ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದೀವಿ ಇವಾಗ ಸ್ವಲ್ಪ. ಇವಾಗ ಒಂದ್ ಸ್ವಲ್ಪ ಹಾಕೊಂಡು ಆಮೇಲೆ ಒಂದ್ ಸ್ವಲ್ಪ ಹಾಕೊಬೇಕಾಗುತ್ತೆ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಸ್ನೇಹಿತರೆ, ಇದನ್ನ ಒಂದು ವಿಲೇಜ್ ಸ್ಟೈಲ್ ಅಂತ ಹೇಳ್ಬೋದು. ಒಂದು ಹಳ್ಳಿ ಶೈಲಿನಲ್ಲಿ ಶುಚಿಯಾಗಿ ಮತ್ತೆ ರುಚಿಯಾಗಿ ಮಾಡ್ತಕ್ಕಂತ ಒಂದು ಬೀಟ್ರೇಟ್ ಪಲ್ಯ ಇದು. ಬೀಟ್ರೇಟ್ ಪಲ್ಯ ತುಂಬಾ ಚೆನ್ನಾಗಿರ್ತದೆ. ನಿನ್ನೆ ಮೊನ್ನೆ ಎಲ್ಲ ನಾನ್ ವೆಜ್ ತಿಂದು ತಿಂದು ಬೇಜಾರಾಗ್ಬಿಟ್ಟು ಸ್ನೇಹಿತರೆ. ನಿಮ್ಗೆ ನಾನು ಹಳೆ ವಿಡಿಯೋಗಳೆಲ್ಲ ಹಾಕಿದ್ದೀನಿ. Fish fry, fish tawa fry, fish oil fry, jalebi ಮೀನು, ಬಾಂಗ್ಡಾ ಮೀನು, ಮತ್ತೆ ಕಾಟ್ಲಾ ಮೀನು ಸಾಂಬಾರ್ ಅಂತೇಳಿ ನಿಮ್ಗೆಲ್ಲ ಒಂದು ವಿಡಿಯೋಗಳು ಹಾಕಿದ್ದೀನಿ ನೋಡಿ. ಇವತ್ತೇನಪ್ಪ ಅಂದ್ರೆ ಪ್ಯೂರ್ ವೆಜಿಟೇರಿಯನ್. ಇವತ್ತಿಂದ ವೆಜಿಟೇರಿಯನ್ ಕಮೆಂಟ್ಸ್ ಆಗ್ತಾ ಇದೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ನಾಳೆ ಸಂಡೇ ಆಗಿರೋದ್ರಿಂದ ಒಂದ್ ಸ್ವಲ್ಪ ಏನಾದ್ರು ಲೈಟ್ ಆಗಿ ಒಂದು ಮಟನ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಆದ್ರೆ ಅದು ಗ್ಯಾರಂಟಿ ಇಲ್ಲ, ಯಾಕೆಂದ್ರೆ ಅದು ನನ್ನ ವೈಫ್ ಪರ್ಮಿಷನ್ ಕೊಡಬೇಕು, ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಇವಾಗ ನಾನು ನಿಮ್ಗೆ ಒಂದು ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ನೋಡಿ, ಇವಾಗ ಬೀಟ್ರೇಟ್ ಗೊಜ್ಜು ಇವಾಗ ಯಾವ ತರ ರೆಡಿ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ಹಾಗೆ ನಾನು ಇವತ್ತು ನೈಟ್ ಡಿನ್ನರ್ಗೆ ನಿಮ್ಗೆ ಇವತ್ತು ಬರೀ ಬೀಟ್ರೇಟ್ ಗೊಜ್ಜು ಮಾತ್ರ ತಿಳಿಸ್ದೆ, ಆದ್ರೆ ಜೊತೆಗೇನು ಅಂತ ತಿಳಿಸಿಲ್ಲ ಸ್ನೇಹಿತರೆ. ಇವತ್ತು ನಾನೇನ್ ಮಾಡಿದ್ದೀನಿ ಅಂತಂದ್ರೆ ರೈಸ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಟೊಮೊಟೊ ಗೊಜ್ಜು ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ತಲ್ಲ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಟೊಮೊಟೊ ಗೊಜ್ಜು ಮಾಡ್ಕೊಂಡ್ರೆ ಅದು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನಂಚ್ಕೊಳ್ಳೋಕೆ ಇದು ಬೀಟ್ರೇಟ್ ಪಲ್ಯ, ಓಕೆನಾ? ನೋಡಿ, ಇವಾಗ ನಾವು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದೀವಿ. ಈರುಳ್ಳಿ ಇವಾಗ ಒಂದು 50% ಫ್ರೈ ಆಗಿದೆ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿರ್ತದೆ. ಎಲ್ಲ ಅಡುಗೆಗಳು ಮಾಡಬೇಕಾದ್ರೂ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತೆ ಬೆಳ್ಳುಳ್ಳಿ, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ರೆಗ್ಯುಲರ್ ಆಗಿ ಇಷ್ಟು ಇರಲೇಬೇಕು. ರೆಗ್ಯುಲರ್ ಆಗಿ ಇಷ್ಟಿದ್ರೆ ಮಾತ್ರ ತುಂಬ ಚೆನ್ನಾಗಿರೋದು. ಅದರಲ್ಲಿ ಇವಾಗ ಮಾಡ್ತಾ ಇರೋದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತಾ ಇದೀವಿ, ಟೇಸ್ಟಿಯಾಗಿ ಮತ್ತೆ ಸ್ವಲ್ಪ ಸ್ಪೈಸಿಯಾಗಿ. ನೋಡಿ ಸ್ನೇಹಿತರೆ, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು 1 ನಿಮಿಷ ಫ್ರೈ ಆಗಲಿ. ಇನ್ನು 1 ನಿಮಿಷ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಇನ್ನೂ ಫ್ರೈ ಆಗಬೇಕು, ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದಷ್ಟು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೆಲ್ಲ ನಿಮ್ಮ ಮನೆಯಲ್ಲೂ ರೆಗ್ಯುಲರ್ ಆಗಿ ಮಾಡ್ತೀರಾ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ರೆಗ್ಯುಲರ್ ಆಗಿ ಮಾಡ್ತೀರಾ, ಎಲ್ಲರ ಮನೆಯಲ್ಲೂ ರೆಗ್ಯುಲರ್ ಆಗಿ ಮಾಡ್ತಾರೆ, ಮತ್ತೆ ಇನ್ನೂ ವೆರೈಟಿ ವೆರೈಟಿ ಮಾಡ್ತಾರೆ, ಆಯ್ತಾ? ನಾನು ನಿಮ್ಗೆ ಹೇಳೋದೇನಪ್ಪ ಅಂತಂದ್ರೆ, ಇದು ನಮ್ಮ ಮನೇಲಿ ಮಾತ್ರ ಮಾಡ್ತಾ ಇರೋದು ಅಂತಲ್ಲ, ಇದು ನಮ್ಮ ಮನೇಲಿ ಮಾಡ್ತಾ ಇರತಕ್ಕಂಥ ಒಂದು ಶೈಲಿ ಅಂತ ಹೇಳ್ಬೋದು. ನೋಡಿ, ಇವಾಗ ಬೀಟ್ರೇಟ್ನ ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇವಾಗ ಇಲ್ಲಿ ಒಂದು ಬಾಂಡಿಗೆ ಹಾಕ್ತಾ ಇರೋದು. ಇಷ್ಟು ದಿನ ಬೀಟ್ರೇಟು ಪಲ್ಯ ಮಾಡ್ಕೋತಾ ಇದ್ವು, ಮತ್ತೆ ಗೊಜ್ಜು ಮಾಡ್ಕೋತಾ ಇದ್ವು. ಇವತ್ತು ಈ ತರದ್ರಲ್ಲಿ ಏನೋ ಒಂದು ಚೇಂಜಸ್ ಮಾಡೋಣ ಅಂತೇಳಿ ಇವಾಗ ಈ ತರ ಕಟ್ ಮಾಡ್ಕೊಂಡು ಇದು ಮಾಡ್ತಾ ಇರೋದು. ನಂದು ವಿಡಿಯೋಗಳೆಲ್ಲ ನನ್ನ ಸ್ನೇಹಿತರೆ, ನಿಮ್ಗೆ ಇನ್ನೊಂದು ವಿಷಯ ತಿಳಿಸ್ಬೇಕು ಅನ್ಕೊಂಡೆ. ನಾನು ವಿಡಿಯೋಗಳೆಲ್ಲ ಮಿನಿಮಮ್ 5 ನಿಮಿಷ, 10 ನಿಮಿಷ, 15 ನಿಮಿಷ, 20 ನಿಮಿಷ ಇರುತ್ತೆ. ಆದ್ರೆ ವಿಡಿಯೋಗಳೆಲ್ಲ ಪೂರ್ತಿ ನೋಡಿ, ತುಂಬಾ ತುಂಬಾ ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಕಸ್ಮಾತ್ ಏನಾದ್ರು ಡಿಫ್ರೆಂಟ್ ಆಗಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬಿಡಿ. ನೀವು ಮಾಡೋದನ್ನು ನನಗೆ ಯಾವ ತರ ಅಂತ ಒಂದು ಕಮೆಂಟ್ ಅಲ್ಲಿ ತಿಳಿಸಿ, ಅಥವಾ ಒಂದು ನಂದು ವಾಟ್ಸ್ಆಪ್ ನಂಬರ್ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆ ವಾಟ್ಸ್ಆಪ್ ನಂಬರ್ಗೆ ನೀವು ಒಂದು ವಾಯ್ಸ್ ಮೆಸೇಜ್ ಅಲ್ಲಿ ಕಳಿಸ್ಬೋದು, ಅಥವಾ ನೀವು ಒಂದು ವಿಡಿಯೋ ಮಾಡಿ ಕಳಿಸ್ಬೋದು. ನಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಂದು ರೆಗ್ಯುಲರ್ 2 ನಂಬರ್ ಇದೆ, 2 ನಂಬರ್ ಹಾಕಿರ್ತೀನಿ. ಒಂದು ನಾರ್ಮಲ್ ನಂಬರ್ ಹಾಕಿರ್ತೀನಿ, ಕಾಲಿಂಗ್ ನಂಬರ್, ಇನ್ನೊಂದು ವಾಟ್ಸ್ಆಪ್ ನಂಬರ್ ಹಾಕಿರ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿ ನೆಕ್ಸ್ಟ್ ಅಡುಗೆ ವಿಚಾರಕ್ಕೆ ಬರೋಣ. ನೋಡಿ, ಇವಾಗ ಬಾಣ್ಲಿ ಇಟ್ಕೊಂಡು ಮತ್ತೆ ಎಣ್ಣೆ ಹಾಕೊಂಡು ಸಾಸಿವೆ ಮತ್ತೆ ಕಡಲೆಬೇಳೆ ಎಲ್ಲ ಹಾಕೊಂಡು, ಮತ್ತೆ ಕರಿಬೇವಿನ ಸೊಪ್ಪೆಲ್ಲ ಹಾಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಂಡಾಯ್ತು. ಇವಾಗ ಏನಪ್ಪಾ ಅಂದ್ರೆ ತುಂಬಾ ಸ್ಪೈಸಿಯಾಗಿ ರೆಡಿ ಆಗ್ತಾ ಇದೆ. ನೋಡಿ, ಇವಾಗ ಇದು ಮಿನಿಮಮ್ 5 ಮಿನಿಟ್ಸ್ ಫ್ರೈ ಆಗ್ಬೇಕು ಸ್ನೇಹಿತರೆ. ಬೀಟ್ರೇಟು, ಈ ಬೀಟ್ರೇಟನ್ನ ನಾವು ತೊಳ್ಕೊಂಡು ಕಟ್ ಮಾಡ್ಕೊಂಡು ಈಗ ಹಾಕಿದೀವಲ್ಲ ಬಾಂಡಿಗೆ, ಇದು ಮಿನಿಮಮ್ 5 ಮಿನಿಟ್ಸ್ ಆಗ್ಬೇಕು. 5 ಮಿನಿಟ್ಸ್ ಅಥವಾ ಒಂದು 5 to 7 minutes fry ಆಗ್ಬೇಕು ಬಾಂಡಿಲ್ನಲ್ಲಿ. ಅವಾಗ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಸಿಮೆಣಸಿನ್ಕಾಯಿ ಹಾಕಿದೀಯಾ?
ಮತ್ತೆ ಚೆನ್ನಾಗಿರ್ತದೆ.
ಸಿಲಿಂಡ್ರು ಹಳೇದೇ ಎಲ್ಲ ಓಡ್ತಾ ಇರೋದು, ಖಾಲಿ ಆಗಿಲ್ಲ ಇನ್ನ.
ಸರಿ, ನೀಟಾಗಿ ಮಿಕ್ಸ್ ಮಾಡು ಚೆನ್ನಾಗಿ. ಸ್ವಲ್ಪ ಖಾರ ಇರಲಿ, ಸಾಲ್ಟು ನೋಡ್ಕೊಂಡು ಹಾಕು, ಸಾಲ್ಟ್ ಜಾಸ್ತಿ ಬೇಡ. ಖಾರ ಮಾತ್ರ ಒಂದು ಸ್ವಲ್ಪ ಲೈಟಾಗಿ ಖಾರ ಇರಲಿ. ಹಾಗೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಇವಾಗ ಬೀಟ್ರೇಟ್ ಪಲ್ಯ ರೆಡಿ ಆಗ್ತಾ ಇದೆ. ಇವಾಗ ಇನ್ನೊಂದು 5 ಮಿನಿಟ್ಸ್ ಅಲ್ಲಿ ಬೀಟ್ರೇಟ್ ಪಲ್ಯ ರೆಡಿ ಆಗ್ಬಿಡುತ್ತೆ. ನೋಡಿ, ಆ ಕಡೆ ಪಕ್ಕದಲ್ಲಿ ನಿಮ್ಗೆ ಕುಕ್ಕರ್ ಕಾಣ್ತಾ ಇದೆಯಲ್ಲ, ಅದೇ ರೈಸ್ ಇಟ್ಟಿರೋದು, ರೈಸ್ ರೆಡಿ ಇದೆ. ಮತ್ತೆ ಹಾಗೆ ನಿಮ್ಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇಲ್ಲಿ ಇನ್ನೊಂದು ಐಟಮ್ ತೋರಿಸ್ತೀನಿ ನಿಮ್ಗೆ ನಾನು. ಏನಪ್ಪಾ ಅಂತಂದ್ರೆ ನೋಡಿ, ಇಲ್ಲಿ ಈ ಪಾತ್ರೆನಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಬಾಂಡ್ಲಿ, ಈ ಪಾತ್ರೆನಲ್ಲಿ, ಈ ಬಾಂಡ್ಲಿ ಮುಚ್ಚಿದೀವಲ್ಲ ಪ್ಲೇಟು, ಈ ಪಾತ್ರೆನಲ್ಲಿ ಇರ್ತಕ್ಕಂಥದ್ದು ಟೊಮೊಟೊ ಗೊಜ್ಜು ಸ್ನೇಹಿತರೆ. ಅದು ಟೊಮೊಟೊ ಗೊಜ್ಜು ರೆಡಿ ಇದೆ ರೈಸ್ಗೆ. ಸ್ವಲ್ಪ ಸಾಲ್ಟ್ ಹಾಕಿದ್ವು, ಸ್ವಲ್ಪ ಸಪ್ಪೆ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಾ ಇದೀವಿ. ಯಾವುದೇ ಒಂದು ಅಡುಗೆ ಆದರೂ ಅಷ್ಟೇ ಅಲ್ವಾ ಸ್ನೇಹಿತರೆ, ಉಪ್ಪು ಖಾರ ಕರೆಕ್ಟಾಗಿರಬೇಕು. ಉಪ್ಪು ಕಮ್ಮಿ ಇರಬೇಕು, ಖಾರ ಮೀಡಿಯಮ್ ಇರಬೇಕು, ಅಥವಾ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ಉಪ್ಪು ಮಾತ್ರ ಯಾವುದೇ ಕಾರಣಕ್ಕೂ ಕಮ್ಮಿ ಇದ್ರೂ ಆಗಲ್ಲ, ಜಾಸ್ತಿ ಇದ್ರೂ ಆಗಲ್ಲ, ಮೀಡಿಯಮ್ ಇರಬೇಕು. 2 ನಿಮಿಷ ಮುಚ್ಬಿಡು, ಚೆನ್ನಾಗಿದೆ, ಮುಚ್ಚಂಗಿಲ್ಲ.
ನೋಡಿ ಸ್ನೇಹಿತರೆ, ಇವಾಗ ನೀಟಾಗಿ ಎಲ್ಲ ಫ್ರೈ ಆಗಿದೆ. ಬೀಟ್ರೇಟ್ ಎಲ್ಲ ರೆಡಿ ಆಯ್ತು. ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಒಂದು ಕೊತ್ತಂಬರಿ ಸೊಪ್ಪು ಇರಲಿ ಅಂತೇಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೀವಿ, ಸ್ವಲ್ಪ ಗಮ್ ಅನ್ಲಿ ಅಂತೇಳಿ. ಓಕೆ, ಆಫ್ ಆಯಿತು. ಓಕೆ ಸ್ನೇಹಿತರೆ, ಇಷ್ಟು ಹೇಳಿ ನನಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ, ಇವಾಗ ಬೀಟ್ರೇಟ್ ಗೊಜ್ಜು, ಇವಾಗ ಬೀಟ್ರೇಟ್ ಗೊಜ್ಜು ಅನ್ನೋಕ್ಕಿಂತ ಬೀಟ್ರೇಟ್ ಪಲ್ಯ ರೆಡಿ ಆಗಿದೆ. ಸಾರಿ, ಬೀಟ್ರೇಟ್ ಗೊಜ್ಜಲ್ಲ, ಬೀಟ್ರೇಟ್ ಪಲ್ಯ. ಬೀಟ್ರೇಟ್ ಪಲ್ಯ ತುಂಬ ಚೆನ್ನಾಗಿ ರೆಡಿ ಆಗಿದೆ. ಇವಾಗ ಒಂದು 5ರಿಂದ 10 ನಿಮಿಷ ಹಾಗೆ ಇದನ್ನ ಬಾಣಲಿನಲ್ಲಿ ಇಡಬೇಕು. ಇವಾಗ ಏನಪ್ಪಾ ಅಂತಂದ್ರೆ, ಇವಾಗ ಇದಕ್ಕೆ ಬಾಣಲಿಗೆ ಪ್ಲೇಟನ್ನು ಮುಚ್ಚಿ ಒಂದು 5ರಿಂದ 10 ನಿಮಿಷ ಇಟ್ಟರೆ ಆಮೇಲೆ ನಾವು ಅದನ್ನ ತಿನ್ಬೋದು. ನೋಡಿ, ಇವಾಗ ಪ್ಲೇಟ್ ಮುಚ್ತಾ ಇದೀವಿ. ಸ್ವಲ್ಪ ಪ್ಲೇಟ್ ಮುಚ್ಚೋದ್ರಿಂದ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ ಸ್ನೇಹಿತರೆ. ಓಕೆ, ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ ಸ್ನೇಹಿತರೆ. Okay, bye.